ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದ ವಿರುದ್ಧ ಆರೋಪವನ್ನು ಮಾಡುವಂತಹ ಭರದಲ್ಲಿ ಬಿಜೆಪಿ ಇವತ್ತು ಒಂದು ಪೋಸ್ಟನ್ನು ಹಾಕಿತ್ತು ಸೋಷಿಯಲ್ ಮೀಡಿಯಾದಲ್ಲಿ. ಈ ಸೋಷಿಯಲ್ ಮೀಡಿಯಾ ಪೋಸ್ಟ್ ಏನಿದೆ ಇದನ್ನ ಬಿಜೆಪಿ ಅದನ್ನು ಪೋಸ್ಟ್ ಮಾಡಿದಂತಹ ಕೆಲವೇ ಹೊತ್ತಲ್ಲಿ ಬಿಜೆಪಿನೇ ಅದನ್ನು ತೆಗೆದು ಹಾಕಿದೆ, ಅಂದರೆ ಡಿಲೀಟ್ ಮಾಡಿದೆ. ಹಾಗಾದರೆ ಯಾವ ವಿಚಾರವಾಗಿ ಬಿಜೆಪಿ ಪೋಸ್ಟನ್ನು ಮಾಡಿ ಅದನ್ನು ಖುದ್ದು ತಾನೇ ಡಿಲೀಟ್ ಮಾಡಿ ಮುಜುಗರಕ್ಕೆ ಈಡಾಗಿದೆ ಅನ್ನೋದನ್ನು ನೋಡೋದಾದರೆ, ಇದು ಹೊಸಕೋಟೆಯ ಅವಿಮುಕ್ತೇಶ್ವರ ದೇವಸ್ಥಾನಕ್ಕೆ ಸಂಬಂಧಿಸಿದ ಹಾಗೆ. ಅವಿಮುಕ್ತೇಶ್ವರ ದೇವಸ್ಥಾನ ಹೊಸಕೋಟೆಯಲ್ಲಿದೆ. ಇದು ಇತಿಹಾಸ ಪ್ರಸಿದ್ಧ ದೇವಸ್ಥಾನ. 15ನೇ ಶತಮಾನದಲ್ಲಿ ಚೋಳರು ಕಟ್ಟಿಸಿದಂತಹ ದೇವಸ್ಥಾನ ಎನ್ನುವಂತಹ ನಂಬಿಕೆ ಇದೆ. ಹಾಗೆ ಈ ದೇವಸ್ಥಾನಕ್ಕೆ ಭಕ್ತರು ಹರಕೆಯನ್ನು ಕಟ್ಕೊಂಡ್ರು, ಎಂಥದ್ದೇ ಕಷ್ಟ ಇದ್ರೂ ಈ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಸಲ್ಲಿಸಿ ಅಲ್ಲಿ ಹರಕೆಯನ್ನು ಕಟ್ಕೊಂಡು ಬಂದರೆ ಎಂಥ ಕಷ್ಟಕರ ಸಮಸ್ಯೆ ಇದ್ರೂ ಕೂಡ ಅಲ್ಲಿ ಪರಿಹಾರ ಆಗುತ್ತೆ ಎನ್ನುವಂತಹ ಪ್ರತೀತಿ. ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಒಂದು ಬ್ರಹ್ಮರಥೋತ್ಸವ ನಡೆಯುತ್ತೆ. ಅಂದರೆ ಇದು ಬೆಂಗಳೂರು ಕರಗ ಏನಾಗುತ್ತೆ ಆ ಮಟ್ಟದಲ್ಲಿ ಅದ್ಧೂರಿಯಾಗಿ ಒಂದು ಬ್ರಹ್ಮೋತ್ಸವ ನೆರವೇರುತ್ತೆ. ಈ ಹೇಳಿ ಕೇಳಿ ಈ ದೇವಸ್ಥಾನ ಏನಿದೆ ಅವಿಮುಕ್ತೇಶ್ವರ ದೇವಸ್ಥಾನ, ಇದು ಮುಜರಾಯಿ ಇಲಾಖೆ ವ್ಯಾಪ್ತಿಯಲ್ಲಿ ಬರುತ್ತೆ. ಸೊ ಹೀಗಾಗಿ ಈ ಬ್ರಹ್ಮೋತ್ಸವ ಏನು ನಡೆಯುತ್ತೆ ಪ್ರತಿ ವರ್ಷ, ಈ ಪ್ರತಿ ವರ್ಷ ನಡೆಯುವಂತಹ ಬ್ರಹ್ಮೋತ್ಸವಕ್ಕೆ ಸದಸ್ಯ ಸಮಿತಿ ಇರುತ್ತಲ್ಲ, ಆ ಸಮಿತಿಗೆ ಸದಸ್ಯರನ್ನ ನೇಮಕ ಮಾಡುವಂತಹ ಕೆಲಸ ಅಗೇನ್ ಸರ್ಕಾರದ್ದೇ. ಸೊ ಹೀಗಾಗಿ ಈ ಬಾರಿಯ ಬ್ರಹ್ಮೋತ್ಸವದ ಏನು ಸಮಿತಿಗೆ ಮುಸ್ಲಿಂ ವ್ಯಕ್ತಿ ನವಾಜ್ ಎಂಬ ವ್ಯಕ್ತಿಯನ್ನ ಕಾಂಗ್ರೆಸ್ ಸರ್ಕಾರ ಏನು ನೇಮಕ ಮಾಡಿದೆ ಸದಸ್ಯನನ್ನಾಗಿ. ಸೊ ಈ ವಿಚಾರವಾಗಿ ಇದೀಗ ಬಿಜೆಪಿ ಒಂದು ಪೋಸ್ಟನ್ನು ಹಾಕಿತ್ತು ಇವತ್ತು. ಏನಂತ ಪೋಸ್ಟ್ ಹಾಕಿತ್ತು? ಬಿಜೆಪಿ ಹಿಂದೂಗಳಿಗೆ ಸಂಬಂಧಪಟ್ಟಂತಹ ದೇವಸ್ಥಾನ ಅವಿಮುಕ್ತೇಶ್ವರ ದೇವಸ್ಥಾನದ ಬ್ರಹ್ಮೋತ್ಸವಕ್ಕೆ ನವಾಜ್ ಎನ್ನುವಂತಹ ಮುಸ್ಲಿಂ ವ್ಯಕ್ತಿಯನ್ನ ಯಾಕೆ ನೀವು ಸದಸ್ಯನನ್ನಾಗಿ, ಬ್ರಹ್ಮೋತ್ಸವದ ಸಮಿತಿ ಸದಸ್ಯನನ್ನಾಗಿ ನೇಮಕ ಮಾಡಿದ್ದೀರಿ? ಈ ಮೂಲಕ ತಾವು ಮುಸ್ಲಿಮರ ಓಲೈಕೆಯಲ್ಲಿ ತೊಡಗಿದ್ದೀರಾ, ಹಾಗೆ ದೇವಸ್ಥಾನದ ಏನಿದೆ, ದೇವಸ್ಥಾನದ ಆದಾಯ ಏನಿದೆ ಅದಕ್ಕೆ ಕೊಕ್ಕೆ ಹಾಕುವಂತಹ ಪ್ರಯತ್ನವನ್ನ ಮಾಡಿದ್ದೀರಾ, ನೀವು ಮಾಡ್ತಾ ಇದ್ದೀರಾ ಎನ್ನುವಂತಹ ಆರೋಪವನ್ನ siddaramaiah ಹಾಗೆ ಕಾಂಗ್ರೆಸ್ ಸರ್ಕಾರ ಏನಿದೆ ಕರ್ನಾಟಕ ಕಾಂಗ್ರೆಸ್ ಮೇಲೆ ಬಿಜೆಪಿ ಪೋಸ್ಟ್ ಅನ್ನ ಮಾಡುವ ಮೂಲಕ ಆರೋಪವನ್ನ ಹೊರಿಸಿತ್ತು. ಇದಕ್ಕೆ ಕಾಂಗ್ರೆಸ್ ಏನು ಸುಮ್ಮನೆ ಕೂತ್ಕೊಳ್ಳಲ್ಲ, ಸಿದ್ದರಾಮಯ್ಯನವರು ಕೂಡ ಒಂದು ತಿರುಗೇಟನ್ನ ಕೊಡ್ತಾರೆ. ಇದಕ್ಕೆ ಏನಂತ, ಬಿಜೆಪಿ ನಾಯಕರೇ ನಮ್ಮ ಕೈಗೆ ಬಡಿಗೆ ಕೊಟ್ಟು ಮತ್ತೆ ಮತ್ತೆ ಯಾಕೆ ಬಡಿಸ್ಕೊಳ್ತೀರಾ, ನಿಮ್ಮ ಸುಳ್ಳುಗಳನ್ನು ಬಯಲು ಮಾಡಲು ಅವಕಾಶ ಕೊಟ್ಟು ಸಮಾಜದೆದುರು ಯಾಕೆ ತಲೆಯನ್ನ ಯಾಕೆ ಬೆತ್ತಲಾಗ್ತೀರಿ? ಕಾಂಗ್ರೆಸ್ ಸರ್ಕಾರ ಹೊಸಕೋಟೆಯ ಅವಿಮುಕ್ತೇಶ್ವರ ದೇವಸ್ಥಾನದ ಬ್ರಹ್ಮೋತ್ಸವ ಸಮಿತಿಗೆ ಮುಸ್ಲಿಂ ಸಮುದಾಯದ ನವಾಜ್ ಅವರನ್ನ ಸದಸ್ಯರನ್ನಾಗಿ ಮಾಡಿದೆ ಎಂದು ಎದೆ ಬಡಿದುಕೊಳ್ತಾ ಇದ್ದೀರಲ್ಲ, ನಿಮ್ಮದೇ ಪಕ್ಷದ ಸರ್ಕಾರ 2020 ಮತ್ತು 2022ರಲ್ಲಿ ಇದೇ ಬ್ರಹ್ಮೋತ್ಸವ ಸಮಿತಿಗೆ ಮುಸ್ಲಿಂ ಸಮುದಾಯದ ವ್ಯಕ್ತಿಗಳನ್ನ ಸದಸ್ಯರನ್ನಾಗಿ ಮಾಡಿದಾಗ ನಿಮ್ಮಲ್ಲಿ ಈಗ ಉಕ್ಕಿ ಹರಿತಾ ಇರುವಂತಹ ಹಿಂದುತ್ವ ಅಭಿಮಾನ ಆಗ ಎಲ್ಲಿ ಅಡಗಿಕೊಳ್ತಿತ್ತು ಎನ್ನುವಂತಹ ಪ್ರಶ್ನೆಯನ್ನ siddaramaiah ಒಂದು ಪೋಸ್ಟನ್ನು ಮಾಡುವಂತಹ ಮೂಲಕ ಹಾಗೆ ಹೊಸಕೋಟೆಯ ಅವಿಮುಕ್ತೇಶ್ವರ ಸ್ವಾಮಿ ದೇವಸ್ಥಾನ ಏನಿದೆ, ಇದು ಸರ್ವ ಧರ್ಮಗಳನ್ನ ಸಮಭಾವದಿಂದ ಕಾಣುವಂತಹ ಒಂದು ಹಿಂದೂ ಧರ್ಮದ ಪರಂಪರೆಗೆ ಸಾಕ್ಷಿಯಾಗಿದೆ. ಅಲ್ಲಿನ ಪ್ರತಿಯೊಂದು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿಯೂ ಎಲ್ಲ ಧರ್ಮಗಳ ಜನತೆ ಭಕ್ತಿ ಗೌರವದಿಂದ ಭಾಗವಹಿಸ್ತಾರೆ. 2020ರಲ್ಲಿ ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದಂತಹ ಬಿಜೆಪಿ ಸರ್ಕಾರ ಈ ದೇವಸ್ಥಾನದ ಬ್ರಹ್ಮೋತ್ಸವ ಸಮಿತಿಗೆ ಇಮ್ತಿಯಾಜ್ ಪಾಷಾ ಅವರನ್ನ ಸದಸ್ಯರನ್ನಾಗಿ ನೇಮಕ ಮಾಡಿತ್ತು. ಹಾಗೆ 2022ರಲ್ಲಿ ಬಿಜೆಪಿ ಸರ್ಕಾರ ಮತ್ತೆ ಈ ಸಮಿತಿಗೆ ಅಪ್ಸರ್ ಎನ್ನುವ ವ್ಯಕ್ತಿಯನ್ನ ಸದಸ್ಯನನ್ನಾಗಿ ಮಾಡಿತ್ತು ಎನ್ನುವಂತಹ ವಿಚಾರವನ್ನ ಸಿದ್ದರಾಮಯ್ಯನವರು ಈ ಪೋಸ್ಟ್ ಮೂಲಕ ಹಾಕ್ತಾರೆ. ಜೊತೆಗೆ ಅವಿಮುಕ್ತೇಶ್ವರ ಸ್ವಾಮಿ ದೇವಸ್ಥಾನದ ಸಂಪತ್ತನ್ನ ಲೂಟಿ ಮಾಡುವಂತಹ ದುರುದ್ದೇಶದಿಂದಲೇ ಬಿಜೆಪಿ ಸರ್ಕಾರ ಬ್ರಹ್ಮರಥೋತ್ಸವ ಸಮಿತಿಗೆ ಮುಸ್ಲಿಮರನ್ನ ಸದಸ್ಯರನ್ನಾಗಿ ಮಾಡಿದೆ ಎಂದು ಆರೋಪಿಸುವಷ್ಟು ಕೀಳುಮಟ್ಟಕ್ಕೆ ನಾನು ಇಳಿಯೋದಿಲ್ಲ. ಎಲ್ಲವನ್ನು ಕೇಸರಿ ಕಣ್ಣುಗಳಿಂದ ನೋಡುವ ರೋಗದಿಂದ ಶೀಘ್ರ ಗುಣಮುಖರಾಗಿ ಎಂದು ನಿಮಗೂ ನಿಮ್ಮ ಸರ್ವೋಚ್ಚ ನಾಯಕರಾದ ನರೇಂದ್ರ ಮೋದಿಯವರಿಗೂ ಹಾರೈಸುತ್ತೇನೆ ಅಂತ ಕೊಂಕು ಮಾತನ್ನ, ತಿರುಗೇಟನ್ನ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಹಾಗೆ ಮಾನ ಮರ್ಯಾದೆ ಏನಾದರೂ ಇದ್ರೆ ಮೊದಲು ಜನರನ್ನ ತಪ್ಪು ದಾರಿಗೆ ಎಳೆಯುವಂತಹ ಈ ಹೇಳಿಕೆಯನ್ನ ವಾಪಸ್ಸು ಪಡೆದು ರಾಜ್ಯದ ಜಾತ್ಯತೀತ ಕನ್ನಡಿಗರ ಕ್ಷಮೆ ಕೇಳಬೇಕು ಅಂತ ಒತ್ತಾಯಿಸ್ತೇನೆ ಅಂತ ಸಿದ್ದರಾಮಯ್ಯನವರು ತಿರುಗೇಟನ್ನ ಕೊಡ್ತಾರೆ ಬಿಜೆಪಿಯವರ ಈ ಆರೋಪಕ್ಕೆ. ಸೊ ಈ ಬೆಳವಣಿಗೆ ಏನಾಗುತ್ತೆ, ಸಿದ್ದರಾಮಯ್ಯನವರು ಈ ಪ್ರತ್ಯುತ್ತರ ಕೊಟ್ಟ ಬಳಿಕ ಪಟ್ಟಂತ ಅಂದ್ರೆ ಕ್ಷಣ ಮಾತ್ರದಲ್ಲಿ ಬಿಜೆಪಿ ಏನು ಪೋಸ್ಟನ್ನು ಮಾಡಿತ್ತು, ಆರೋಪವನ್ನು ಮಾಡಿತ್ತು ಈ ಅವಿಮುಕ್ತೇಶ್ವರ ದೇವಸ್ಥಾನದ ಬ್ರಹ್ಮೋತ್ಸವದ ಸಮಿತಿ ಕುರಿತಾಗಿ, ಅದನ್ನ ಡಿಲೀಟ್ ಮಾಡಿದೆ, ತೆಗೆದು ಹಾಕಿದೆ. ಸೊ ಇಷ್ಟಕ್ಕೆ ನಿಲ್ಲಲ್ಲ, ಅದಾದ ಬಳಿಕ ಸಿದ್ದರಾಮಯ್ಯನವರು ಮತ್ತೊಂದು ತಿರುಗೇಟನ್ನ ಕೊಟ್ಟಿದ್ದಾರೆ, ಮತ್ತೊಂದು ಪೋಸ್ಟನ್ನ ಮಾಡ್ತಾರೆ ಇದಾದ ಬಳಿಕ ಸಿದ್ದರಾಮಯ್ಯನವರು. ಅದೇನಂದ್ರೆ, ಸತ್ಯ ಸಂಗತಿಯನ್ನ ನಾನು ದಾಖಲೆ ಸಮೇತ ಮುಂದಿಟ್ಟಿದ್ದು ಮಾತ್ರ ಅಲ್ಲ, ಸಾಮಾಜಿಕ ಮಾಧ್ಯಮಗಳಲ್ಲಿನ ತನ್ನ ಹೇಳಿಕೆಯನ್ನ ಅಂದ್ರೆ ಬಿಜೆಪಿ ಏಕಾಏಕಿ ಅಳಿಸಿ ಹಾಕಿ ರಾಜ್ಯದ ಜನತೆಯ ಕ್ಷಮೆ ಕೇಳಬೇಕೆಂದು ಆಗ್ರಹ ಮಾಡಿದ್ದೆ. ಬಣ್ಣ ಬಯಲಾದ ಕೂಡಲೇ ಎಚ್ಚೆತ್ತುಕೊಂಡ ಲಜ್ಜೆಗೆಟ್ಟ ಬಿಜೆಪಿ ಸಾಮಾಜಿಕ ಮಾಧ್ಯಮಗಳಲ್ಲಿದ್ದ ತನ್ನ ಹೇಳಿಕೆಯನ್ನ ಅಳಿಸಿ ಹಾಕಿದೆ. ಈ ಬಗ್ಗೆ ಇನ್ನೂ ರಾಜ್ಯದ ಜನರ ಕ್ಷಮೆ ಕೇಳಿಲ್ಲ ಎನ್ನುವಂತಹ ಪೋಸ್ಟನ್ನು ಸಿದ್ದರಾಮಯ್ಯನವರು ಮತ್ತೆ ಹಾಕ್ತಾರೆ. ಈ ಮೂಲಕ ರಾಜ್ಯ ಬಿಜೆಪಿ ಏನು ಕಾಂಗ್ರೆಸ್ ಸರ್ಕಾರದ ಮೇಲೆ ಆರೋಪವನ್ನ ಮಾಡಿತ್ತು, ಸುಳ್ಳು ಆರೋಪವನ್ನ, ಅದನ್ನ ಸಿದ್ದರಾಮಯ್ಯನವರು ದಾಖಲೆ ಸಮೇತ ಬಯಲು ಮಾಡಿದ್ದಾರೆ. ನಮ್ಮ ಸರ್ಕಾರದ ಅವಧಿಯಲ್ಲಿ ಮಾತ್ರ ಅಲ್ಲ, ಈ ಅವಿಮುಕ್ತೇಶ್ವರ ಸ್ವಾಮಿ ದೇವಸ್ಥಾನದ ಬ್ರಹ್ಮೋತ್ಸವಕ್ಕೆ ಮುಸ್ಲಿಂ ಸದಸ್ಯನನ್ನ ನೇಮಕ ಮಾಡುವಂಥದ್ದು ನಿಮ್ಮ ಸರ್ಕಾರದಲ್ಲೂ 2 ಬಾರಿ ಮುಸ್ಲಿಂ ಸದಸ್ಯನನ್ನ ನೇಮಕ ಮಾಡಿದ್ರಿ. ಸೊ ಹೀಗಾಗಿ ನಮ್ಮ ಮೇಲೆ ಸುಳ್ಳು ಆರೋಪವನ್ನ ಹೊರಿಸಬೇಡಿ, ತಾವು ಕೂಡ ಮಾಡಿದ್ದು ಅದನ್ನೇ. ಸೊ ಹೀಗಾಗಿ ಜಾತ್ಯತೀತ ಕನ್ನಡಿಗರ ಜಾತ್ಯತೀತ ಕನ್ನಡಿಗರ ಕ್ಷಮೆಯನ್ನ ಕೇಳಬೇಕು ನೀವು ನಮ್ಮ ಮೇಲೆ ಸುಳ್ಳು ಆರೋಪ ಮಾಡಿದ್ದಕ್ಕೆ ಅನ್ನೋದನ್ನು ಕೂಡ ಕಾಂಗ್ರೆಸ್ ಆಗ್ರಹ ಮಾಡಿದೆ, ಸಿದ್ದರಾಮಯ್ಯನವರು ಆಗ್ರಹ ಮಾಡಿದ್ದಾರೆ. ಪದೇ ಪದೇ ಜಾತಿ, ಧರ್ಮ, ಹಿಂದೂ ಮುಸ್ಲಿಂ ಎನ್ನುವಂತಹ ಭೇದ ಭಾವ, ಆ ವಿಚಾರ ಏನಿರುತ್ತೆ ಆ ವಿಚಾರ ಬಂದಾಗ ಫಸ್ಟ್ ಬಂದು ಈ ರೀತಿಯಾದಂತಹ ಪೋಸ್ಟ್ ಮಾಡೋದು ಬಿಜೆಪಿ. ಕಾಂಗ್ರೆಸ್ನವರು ಮುಸ್ಲಿಮರ ಓಲೈಕೆಗೆ ಇಳಿತಾರೆ, ಹೀಗಾಗಿ ಮುಸ್ಲಿಮರಿಗೆ ಜಾಸ್ತಿ ಆದ್ಯತೆಯನ್ನ ಕೊಡ್ತಾರೆ ಎನ್ನುವಂತಹ ವಿಚಾರಗಳನ್ನೆಲ್ಲ ಮೊದಲು ಇನಿಷಿಯೇಟ್ ಮಾಡೋದು ಬಿಜೆಪಿನೇ. ಸೊ ಹೀಗಾಗಿ ಇದೀಗ ಬಿಜೆಪಿ ಈ ವಿಚಾರ ಕುರಿತಾಗಿ ಬ್ರಹ್ಮೋತ್ಸವ ಸಮಿತಿ ಸದಸ್ಯರ ಆಯ್ಕೆ ಕುರಿತಾಗಿ ಏನು ಟ್ವೀಟನ್ನು ಮಾಡಿತ್ತು, ತಾನೇ ಟ್ವೀಟ್ ಮಾಡಿ ಆ ಪೋಸ್ಟನ್ನು ಹಾಕಿ ತಾನೇ ಮುಜುಗರಕ್ಕೆ ಈಡಾಗಿದೆ. ಸೊ ಇದು ಪದೇ ಪದೇ ಬಿಜೆಪಿ ಏನಿದೆ, ಬಿಜೆಪಿ ರಾಜ್ಯ ಕಾಂಗ್ರೆಸ್ ಸರ್ಕಾರ, siddaramaiah ನೇತೃತ್ವದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪದೇ ಪದೇ ಸುಳ್ಳು ಹೇಳಿ ಸುಳ್ಳು ಆರೋಪಗಳನ್ನು ಮಾಡಿ ತಾನೇ ಪೇಚಿಗೆ ಸಿಲುಕಿ ಕಡೆಗೆ ತಾನೇ ಮುಜುಗರಕ್ಕೆ ಈಡಾಗುವಂತಹ ಪರಿ.